ಎಲ್ಲರಿಗೆ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದ ಕಿಚಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ನಾನು ಸಜ್ಜ ಅಂದರೆ ಇದಕ್ಕೆ ಬಾಜ್ರಾ ಅಂತ ಕರೀತಾರೆ, ಸಜ್ಜನೂ ಅಂತಾರೆ, ಬಾಜ್ರಾನೂ ಅಂತಾರೆ. ಮತ್ತು ಇದು ಹೆಸರು ಕಾಳು ನೋಡ್ಬೋದು, ಹೆಸರು ಕಾಳು ಮತ್ತು ಸಜ್ಜ ಮತ್ತು ಬಾಜ್ರಾ ಇದು ಎರಡು ನಾನು ಸಮ ಪ್ರಮಾಣದಾಗೆ ತೊಗೊಂಡಿದ್ದೀನಿ. ಅದನ್ನು ಒಂದು ಕಪ್ಪು, ಇದನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ನಮಗೆ ಮಾಡ್ಲಿಕ್ಕೆ ಬೇಕಾಗಿದ್ದು ಇದು ಒಂದು ಲೋಟ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಗಟ್ಟಿ ಮೊಸರು ಮಾಡ್ಕೊಂಡಿದ್ದೀನಿ. ಇದು ಮಜ್ಜಿಗೆ ಥರ ಮಾಡಿ ಇದಕ್ಕೆ ಹಾಕಕ್ಕೆ ಬೇಕಾಗುತ್ತೆ. ಇಲ್ಲಿ ಒಂದು ಕಾಲು ಲೋಟದಷ್ಟು ಅಕ್ಕಿ ನೆನೆಸ್ಕೊಂಡಿದ್ದೀನಿ ನಾನು. ಇದು ಒಂದು 8ರಿಂದ 10 ತಾಸು ನೆನಿಬೇಕು, ನಮ್ಗೆ ಅವಾಗೆ ಕಿಚಡಿ ಚೆನ್ನಾಗಾಗುತ್ತೆ. ಇದು ತರಿ ತರಿಯಾಗಿ ಪೀಸ್ ಮಾಡೋಂಥವು ಇವೆಲ್ಲ. ಇದು ಬಾಜ್ರನು ತರಿ ತರಿಯಾಗಿ ಮಾಡೋವಂಥದ್ದು, ಮತ್ತಿದು ಹೆಸರು ಕಾಳನ್ನು ತರಿ ತರಿಯಾಗಿ ಮಾಡಬೇಕು. ಇದಕ್ಕೆ ನಾನು ಬೇಕಾಗಷ್ಟು ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ 2 ಇಟ್ಕೊಂಡಿದ್ದೀನಿ. ಚೂರು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಚೂರು ಈರುಳ್ಳಿ ಒಗ್ಗರಣೆಗೆ ಈರುಳ್ಳಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು 3 ಸ್ಪೂನಷ್ಟು ತುಪ್ಪನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಒಗ್ಗರಣೆಗೆ ಅಂಥೇಳಿ ಕಾಳು ಮೆಣಸು 1 ಸ್ಪೂನು, ಸ್ವಲ್ಪ ಶುಂಠಿ ತುರಿದ್ಬಿಟ್ಟು ಶುಂಠಿ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಇಟ್ಕೊಂಡಿದ್ದೀನಿ. ನೋಡ್ಬೋದು ಇವೆಲ್ಲ ನಮಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನಾನು ಆಮೇಲೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ಇಷ್ಟೆಲ್ಲ ನಮಗೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ಫಸ್ಟಿಗೆ ನಾನು ಇದನ್ನು ತೆಗೆದು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೋಡ್ಬೋದು, ಈಗ ನಾನು ಇದು ಸಜ್ಜ ಮತ್ತು ಬಾಜ್ರಾ ಎಲ್ಲ ಇದು ತರಿ ತರಿಯಾಗಿ ನಾನು ರುಬ್ಕೊಂಡಿದ್ದೀನಿ. ಇದು ಫುಲ್ಲು ಫೈನಾಗಿ ಪೇಸ್ಟ್ ಮಾಡೋ ಹಂಗಿಲ್ಲ, ನೋಡ್ಬೋದು ನೀವು. ತರಿ ತರಿಯಾಗಿ ಈ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ಇದು ಫೈಬರ್ ಕಂಟೆಂಟು ತುಂಬ ಇರುತ್ತೆ ಇದರೊಳಗೆ. ಇದು ಯಾರಿಗಂತಂದರೆ ಮತ್ತು ನೀವು ಡಯಟ್ ಮಾಡ್ತಾಯಿದ್ದರೆ ಡಯಟ್ನವ್ರಿಗೆ ಒಳ್ಳೆಯದು, ಮತ್ತು ಮಕ್ಕಳಿಗೂ ಒಳ್ಳೆಯದು, ಡಯಟ್ ಮಾಡೋರಿಗೂ ಒಳ್ಳೆಯದು. ಇದರೊಳಗೆ ಫೈಬರ್ ಕಂಟೆಂಟು ತುಂಬ ಇರುತ್ತೆ. ಅದಕ್ಕಾಗಿ ನಾನು ಇದು ನಿಮಗೆ ಕಿಚಡಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇವಾಗ ಈ ಥರ ಆಗಿದೆ. ನಾನು ಈ ಥರ ಮಾಡಿಟ್ಕೊಂಡಿನಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಈಗ ಏಯ್ ಅಯ್ಯೋ ದೇವ್ರೇ, ನಿನ್ನ ಯಾಕೆ ಇಲ್ಲ ನೋಡಿರಿ, ನಾನು ಹೆಸರು ಕಾಳನ್ನು ಹಾಕಂತ ಇದ್ದೀನಿ. ಇದನ್ನು ನಾವು ತರಿ ತರಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಆವಾಗ ನಮಗೆ ಕಿಚಡಿಗೆ ಚೆನ್ನಾಗಾಗುತ್ತೆ. ಫುಲ್ಲು ನೈಸ್ ಮಾಡೋಂಗಿಲ್ಲ, ತರಿ ತರಿಯಾಗಿ ಇದು ಇದ್ದ ನೀರೆಲ್ಲ ಹಾಕ್ತಾಯಿದ್ದೀನಿ, ನೋಡ್ಬೋದು. ಇದನ್ನು ನಾನು ಮಿಕ್ಸಿ ಮಾಡ್ಕೋತೀನಿ.
ನೋಡ್ಬೋದು ನೀವು ನಾವು ಇದನ್ನು ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಇದು ಹೆಸರು ಕಾಳು ನೆನೆಸಿಟ್ಟಿದ್ದು ಎರಡು ಸಮ ಪ್ರಮಾಣದಾಗ ತೊಗೋಬೇಕು, ಎರಡು ನೆನೆಸ್ಬೇಕು. ನೀವು 8ರಿಂದ 10 ಗಂಟೆ ತನಕ ನೆನೆಸಿದ್ರೆ ನಿಮಗೆ ಒಳ್ಳೆಯ ರುಚಿಕರವಾದಂಥ ಕಿಚಡಿ ರೆಡಿ ಆಗುತ್ತೆ. ಇದು ತುಂಬ ಟೇಸ್ಟ್ನೂ ಇರುತ್ತೆ ತಿನ್ನೋಕ್ಕೆ, ಮಕ್ಕಳಿಗಾಯಿತು ದೊಡ್ಡರಿಗಾಯಿತು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದನ್ನೇ ನಾನು ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಇದು ಈ ಥರನೇ ನೀರು ಥರನೇ ಇರಬೇಕು. ನಾವು ಈಗಿದು ಇವಾಗ ಆಗಿದೆ. ನಾನು ಅಕ್ಕಿಯನ್ನು ಕಾಲು ಕಪ್ಕಿನಲ್ಲೂ ಕಡಿಮೆ ಇದೆ. ನಾನು 8ರಿಂದ 10 ತಾಸು ನೆನೆಸಿದ್ದೀನಿ. ಇದು ಚೂರು ಪ್ರಮಾಣ ಸ್ವಲ್ಪ ನಾವು ಟೇಸ್ಟ್ ಸಲಿನ ಅಂಥೇಳಿ ಚೂರೇ ಅಕ್ಕಿ ಹಾಕೊಂಡಿರೋದು, ಅದು ಜಾಸ್ತಿ ಹಾಕ್ಕೋಬೇಕು. ಇದನ್ನು ಕಡಿಮೆ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಬೇಗನೆ ಆಗುವಂಥದ್ದು ಈಸಿಯಾದ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಟೇಸ್ಟ್ನೂ ಆಗಿರುತ್ತೆ, ಈಸಿನೂ ಆಗಿರುತ್ತೆ. ನೀವು ವಿಡಿಯೋ ಪೂರ್ತಿ ಕೊನೆವರೆ ತನಕ ನೋಡಿದ್ರೆ ನಿಮಗೆ ಒಳ್ಳೆಯದೊಂದು ನೋಡ್ಬೋದು ನೀವು. ನಾನಿದು ಅಕ್ಕಿನೂ ಸಹ ತರಿ ತರಿಯಾಗೇ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡು. ಈ ಥರ ತರಿ ತರಿನೇ ಇರಬೇಕು, ಅದು ಫುಲ್ಲು ತರಿ ತರಿ ಆಗೋದಿಲ್ಲ, ಒಳಗೆಲ್ಲರೂ ಒಂದೊಂದು ಅಕ್ಕಿ ಹತ್ಕೊಂಡಿರ್ತದೆ. ಸ್ವಲ್ಪನೇ ನಾನು ಮಾಡಿದ್ದರಿಂದಾಗಿ ನೋಡ್ಬೋದು. ಈಗೆಲ್ಲ ನಮಗೆ ಕಿಚಡಿ ಮಾಡೋಕ್ಕೆ ರೆಡಿ ಆಯಿತು ಪೇಸ್ಟ್ಗಳು. ಈಗ ನೀವು ನೋಡ್ಬೋದು ನಾನು ಸ್ಟವ್ ಹಚ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಸ್ಟವ್ ಹಚ್ಕೊಂಡ್ಮ್ಯಾಗೆ ಹೈ ಫ್ಲೇಮ್ನಲ್ಲೇ ಇಟ್ಟು ಬಾಣಲಿ ಬಿಸಿ ಆದ ತಕ್ಷಣ ನಾನು ಇದಕ್ಕೆ ಇವಾಗ ಇಟ್ಕೊಂಡಿದ್ದೆಲ್ಲ ತುಪ್ಪ ಹಾಕ್ತಾಯಿದ್ದೀನಿ ನೋಡ್ಬೋದು. ತುಪ್ಪ ಇಲ್ಲ ಅಂತಂದರೆ ನೀವು ಎಣ್ಣೆ ಅಲ್ಲೂ ಮಾಡ್ಬೋದು. ಕೆಲವೊಂದು ವಿಶೇಷವಾದ ಅಡುಗೆಗೆ ಚೂರು ತುಪ್ಪ ಹಾಕಿದ್ರೇ ಚೆನ್ನಾಗಿರೋದು. ಈಗ ನಿಮಗೆ ತುಪ್ಪ ಆಗಲ್ಲ ಅಂತಂದರೆ ಎಣ್ಣೆ ಹಾಕೊಂಡು ಮಾಡ್ಬೋದು. ತುಪ್ಪಕ್ಕೆ ಒಂಚೂರು ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಫಸ್ಟಿಗೆ ನಾನಿವಾಗ ಒಂದು ಸ್ಪೂನ್ ಜೀರಿಗೆನ ಹಾಕ್ತಾಯಿದ್ದೀನಿ ನೋಡ್ಬೋದು. ಇದು ಜೀರಿಗೆ ನಾನು ಫುಲ್ಲು ಎಣ್ಣೆ ತುಂಬ ಹೀಟ್ ಆದಾಗ ಹಾಕೋದಿಲ್ಲ, ಸ್ವಲ್ಪನೇ ಸ್ವಲ್ಪ ಬಿಸಿ ಆದ್ರಷ್ಟೇ ಹಾಕ್ತೀನಿ. ಅದ್ರ ಫ್ಲೇವರ್ ನಮಗೆ ಚೆನ್ನಾಗಿ ಸಿಗಬೇಕು, ಅದಕ್ಕೆ ನಾನು ಆ ಥರ ಹಾಕೋತಾ ಇದ್ದೀನಿ ನೋಡ್ಬೋದು. ನಾನು ಇದಕ್ಕೆ ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿದು ಆಪ್ಷನ್ನು, ನೀವು ಬೇರೆ ಕಿಚಡಿ ಮಾಡಬೇಕಾದ್ರೆ ಹಾಕೋತಾರೆ, ಇದು ಆಪ್ಷನ್ನು. ನಾನು ಚೆನ್ನಾಗಿರ್ತದಂಥೇಳಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೇನೆ ಇದಕ್ಕೆ ಇವಾಗ ನಾನು ಶುಂಠಿ ಹಾಕ್ತಾಯಿದ್ದೀನಿ ನೋಡ್ಬೋದು. ಇದು ಸಣ್ಣದಾಗಿ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಹಾಕೋತಾ ಇದ್ದೀನಿ. ಇದನ್ನು ಒಂಚೂರು ಸ್ವಲ್ಪನೇ ಬಿಸಿ ಆದರೆ ಸಾಕು ನೋಡ್ಬೋದು. ಯಾವುದನ್ನು ನಮ್ಮದು ಸೀಲ್ ಹೋಗಿಲ್ಲ. ಇದೇ ಥರನೇ ಒಂಚೂರು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕತ್ತಾ ಇದ್ದೀನಿ ನೋಡ್ಬೋದು. ಹಸಿಮೆಣ್ಸಿನ್ಕಾಯಿ ಆದ ತಕ್ಷಣವೇ ಇವಾಗ ಪೆಪ್ಪರ್ ಹಾಕೋತಾ ಇದ್ದೀನಿ, ನೋಡ್ಬೋದು. ಪೆಪ್ಪರ್, ಕಾಳುಮೆಣಸು ಇದು ಹಾಕಿ, ಇದು ಆನಿಯನ್ ನಮಗೆ ಗರಿ ಗರಿ ಆಗಿರಬೇಕು, ಅದಕ್ಕೆ ನಾನು ಲಾಸ್ಟಿಗೆ ಹಾಕಿರೋದು. ಇದು ಫುಲ್ಲು ಕೆಂಪು ಆದಂಗಿರೋದಿಲ್ಲ. ಇದು ಆನಿಯನ್ನು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ನಾನು ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೇವಲ್ಲ ಅದೆಲ್ಲ ಹಾಕೋತೀನಿ. ತುಂಬ ಈಸಿಯಾದ ರೆಸಿಪಿ ಇದೆ, ನೋಡ್ಬೋದು ನೀವು. ಇದು ಈ ಥರ ಹಾಕಿದ್ರೆ ಒಗ್ಗರಣೆ ಆಗುತ್ತೆ. ಈಗ ನಾವು ಇದಕ್ಕೆ ಒಂದೊಂದಾಗಿ ಸೇರಿಸ್ಕೊತಾ ಹೋಗೋಣ. ನಾನು ರುಬ್ಬಿಟ್ಟಂಥ ಇದು ಬಾಜ್ರ ಸಜ್ಜೆ ಇರುತ್ತಲ್ರಿ, ತರಿ ತರಿಯಾಗಿ ರುಬ್ಕೊಂಡಿದ್ದು ನೋಡ್ಬೋದು ನೀವು. ಇದು ನೀವು ಮನೆಯಲ್ಲಿ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಹೆಲ್ದಿ ಫುಡ್. ಇದು ಫೈಬರ್ ಕಂಟೆಂಟು ಮತ್ತು ಇದು ಪ್ರೋಟೀನ್ ಇರ್ತದೆ. ಹೆಸರು ಕಾಳಿನಲ್ಲಿ ಪ್ರೋಟೀನ್ ಇದೆ. ನೆನೆಸ್ಬಿಟ್ಟು ಮತ್ತು ಮೊಳಕೆ ಬರೆಸ್ಬಿಟ್ಟು ಮಕ್ಕಳಿಗೆ ತಿನ್ನಕ್ಕೆ ಕೊಟ್ರೂ ಅದು ತುಂಬ ಒಳ್ಳೆಯದು. ನೋಡ್ಬೋದು, ನಾನೀಗೆಲ್ಲ ಒಂದು ಸರ್ತಿ ಮಿಕ್ಸ್ ಮಾಡ್ತೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಈಗ ನಾನು ಈ ಟೈಮ್ನಲ್ಲಿ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ನಾನಿವಾಗ ಇದು ಇಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಅಂದರೆ ಬೇಕಾದರೆ ಇನ್ನೊಂಚೂರು ಉಪ್ಪನ್ನು ಸೇರಿಸ್ತೀನಿ, ನೋಡ್ಬೋದು. ಇದು ತುಂಬ ಈಸಿ ಆಗೋವಂಥ ರೆಸಿಪಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕಲರ್ ಕಾಣ್ತಾ ಇದೆ. ನಮ್ಮದು ಬಾಜ್ರಾ ಆಗಿರ್ಬೋದು, ಇದು ಎಲ್ಲ ನಾನು ಹಾಕಿರೋ ಐಟಮು. ಈಗ ಒಂದು ಸ್ವಲ್ಪ ಎಲ್ಲ ಪಾತ್ರೆಗಳನ್ನು ತೊಳೆದು ಹಾಕೋತಾ ಇದ್ದೀನಿ ನೀರು. ನಾವು ಏನೇ ರುಬ್ಬಿದ್ರು ಅದು ಪಾತ್ರೆ ತೊಳೆದು ನಾವು ಕಡೆಗೆ ಹಾಕಬೇಕು, ನೋಡ್ಬೋದು. ಇದು ನೋಡಿರಿ, ಪಾತ್ರೆ ತೊಳೆದು ಹಾಕಿದ್ದೀನಿ. ನಾವು ಇಟ್ಕೊಂಡಿದ್ದೇವಲ್ಲ ಮಜ್ಜಿಗೆ, ಅದನ್ನು ಹಾಕ್ತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾವು ಮಾಮೂಲಿ ಮಾಡೋವಂಥ ಕಿಚಡಿ ಥರ ಅಲ್ಲ ಇದು. ಇದು ಒಂದು ಲೋಟ ನಾನು ಗಟ್ಟಿ ಮಜ್ಜಿಗೆ ತೊಗೊಂಡಿದ್ದೀನಿ, ಮಜ್ಜಿಗೆ ಅನ್ಬೋದು ನೀವು. ಇದಕ್ಕೆ ನೋಡ್ಬೋದು, ಇದು ಚೆನ್ನಾಗಿ ಒಂದು ಕುದಿ ಚೆನ್ನಾಗಿ ಬರಬೇಕು. ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಬೇಕು ಇದು. ಫ್ರೆಂಡ್, ಇವಾಗ ನೋಡ್ಬೋದು ನಾನು ಒಂದು ಅರ್ಧ ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇದು ಅರಿಶಿನ ಅಂತಂದರೆ ಕಲರ್ ಚೆನ್ನಾಗಿರುತ್ತೆ. ನಾವಿದು ಅರಿಶಿನ ಮನೆಯಲ್ಲೇ ಅರಿಶಿನ ತಂದು ಕೊಂಬು ತಂದು ನಾವು ಮಾಡುವಂಥದ್ದು. ಇದು ಆರೋಗ್ಯಕ್ಕೆ ಒಳ್ಳೆಯದು. ಈಗ ಆಗಲ್ಲ ಅಂತ ಏನಾದ್ರು ಪ್ಯಾಕೆಟ್ ಮೇಲೆ ತಂದು ಮಾಡ್ಬೋದು, ಅದಕ್ಕೇನಿಲ್ಲ. ನೋಡಿರಿ, ನಾನೀಗ ಅರಿಶಿನ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಮಜ್ಜಿಗೆ ನಾನು ನೀರು ಮಾಡಿ ಹಾಕೋತಾ ಇದ್ದೀನಿ. ಯಾಕಂದರೆ ನನಗೆ ಇದು ಮೊಸರು, ಗಟ್ಟಿ ಮೊಸರು ಹಾಕಿದ್ದೀನಲ್ಲ, ಇದು ನೀರಾದ ಮಜ್ಜಿಗೆ ಥರನೇ ಇರಬೇಕು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಫ್ರೆಂಡ್, ನೀವು ನೋಡ್ಬೋದು ನಾನು ಇನ್ನೂ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ ಇಲ್ಲಿ. ಇದು ಒಂಚೂರು ನಮಗೆ ತೆಳ್ಳಗೆ ಇರಬೇಕು, ಅದು ಬೇಯಬೇಕಾದ್ರೆ ತಳ ಹಿಡಿಬಾರ್ದು. ಅದಕ್ಕೆ ನಾನು ಈ ಥರ ಹಾಕೋತಾ ಇದ್ದೀನಿ. ಇನ್ನೂ ಒಂಚೂರು ನೀರು ಹಾಕೋತೀನಿ, ತುಂಬ ಟೇಸ್ಟಾಗಿರುತ್ತೆ. ಫ್ರೆಂಡ್, ಇವಾಗ ನೀವು ನೋಡ್ಬೋದು ನಮ್ಮದು ಚೆನ್ನಾಗಿ ಕಿಚಡಿ ಕುದೀತಾ ಇದೆ. ಚೆನ್ನಾಗಿ ನೋಡ್ಬೋದು ಈಗ ನಮ್ಮದು ಕಿಚಡಿ ಆಗಿದೆ. ಇದು ಚೆನ್ನಾಗಿ ಕುದಿ ಬಂದಿದೆ. ಇಷ್ಟ ಸ್ವಲ್ಪ ನೀವು ದಪ್ಪನ ಪಾತ್ರೆ ಇಟ್ಕೊಂಡ್ರೆ ನಿಮಗೆ ಕಿಚಡಿ ಒಳ್ಳೆ ಕಿಚಡಿ ಆಗುತ್ತೆ. ನೋಡ್ಬೋದು ಇವಾಗ ರೆಡಿಯಾಗಿದೆ. ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇಷ್ಟ ಬೆಂದರೆ ಸಾಕು ನಮಗೆ ಕಿಚಡಿ ಆಗಿದೆ ಅಂತ. ಫ್ರೆಂಡ್, ನೀವು ನೋಡ್ಬೋದು ನಾನು ಮಾಡಿದ ಬಾಜ್ರಾ ಮತ್ತು ಹೆಸರು ಕಾಳು ಹಾಕಿ ಮಾಡಿದ ಕಿಚಡಿ ರೆಡಿಯಾಗಿದೆ. ಇದು ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಇದು ಒಳ್ಳೆ ಫುಡ್ಡೂ ಇದೆ, ಹೆಲ್ದಿ ಫುಡ್ಡು, ಫೈಬರ್ನೂ ಇದೆ, ಪ್ರೋಟೀನು ಇದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ಬೋದು. ನಮ್ಮನ್ನು ವಿಡಿಯೋನ ನೋಡಿರಿ, ನಮಗೆ ಸಪೋರ್ಟ್ ಮಾಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.